ನಾಗಮಂಗಲ ಪಟ್ಟಣದ ಹೊರವಲಯದ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಆವರಣದಲ್ಲಿ ಕಳೆದ ಒಂದು ವಾರದಿಂದ ರಾಗಿ ಖರೀದಿ ಕೇಂದ್ರಗಳಲ್ಲಿ ಅನುಮೋದನೆಗೊಂಡ ರಾಗಿಗಳನ್ನು ತೆಗೆದುಕೊಳ್ಳದೆ ಕುಂಟು ನೆಪ ಹೇಳಿರುವ ಅಧಿಕಾರಿಗಳಿಂದ ತಾಲೂಕಿನ ವಿವಿಧ ಭಾಗಗಳಿಂದ ಬಂದಂತಹ ನೂರಾರು ಟ್ರ್ಯಾಕ್ಟರ್ಗಳ ಎಪಿಎಂಸಿ ಆವರಣದಲ್ಲಿ ನಿಂತಿವೆ. ರೈತರು ತಮ್ಮ ರಾಗಿಯನ್ನ ಯಾವಾಗ ತೆಗೆದುಕೊಳ್ತಾರೆ ಅಂತ ಬಕಪಕ್ಷಿಯಂತೆ ಕಾದು ಕುಳಿತು ಸಾಕಾಗಿ ಕೃಷಿ ಸಚಿವ ಚಲುವರಾಯಸ್ವಾಮಿ, ತಾಲೂಕು ದಂಡಾಧಿಕಾರಿಗಳು, ಎಪಿಎಂಸಿ ಅಧಿಕಾರಿಗಳು ಮತ್ತು ರಾಗಿ ಖರೀದಿ ಕೇಂದ್ರದ ಅಧಿಕಾರಿಗಳಿಗೆ ಧಿಕ್ಕಾರ ಕೂಗಿ ಸಾಂಕೇತಿಕವಾಗಿ ಪ್ರತಿಭಟನೆ ನಡೆಸಿದರು.
ಸರ್ಕಾರಿ ಅಧಿಕಾರಿಗಳಿಗೆ, ಎಪಿಎಂಸಿ ಅಧಿಕಾರಿಗಳಿಗೆ, ಕೃಷಿ ಸಚಿವರಿಗೆ, ತಾಲೂಕು ಎಂಎಲ್ಎಗೆ, ತಾಲೂಕು ದಂಡಾಧಿಕಾರಿಗಳಿಗೆ ಬೇಕೇ ಬೇಕು.
ರಾಗಿ ಖರೀದಿ ಕೇಂದ್ರಕ್ಕೆ ರಾಗಿಗಳನ್ನು ತಂದಿರುವ ರೈತರು ಮಾತನಾಡಿ, ಕಳೆದ ಒಂದು ವಾರದಿಂದ ನೂರಾರು ಟ್ರ್ಯಾಕ್ಟರ್ಗಳು ಎಪಿಎಂಸಿ ಆವರಣದಲ್ಲಿ ನಿಂತಿದ್ದು ರೈತರನ್ನ ಯಾರು ಕೂಡ ಗಮನಿಸ್ತಾ ಇಲ್ಲ. ಪ್ರತಿದಿನ ಒಂದು ಟ್ರ್ಯಾಕ್ಟರ್ಗೆ 3,000ರಿಂದ 4,000 ರೂಪಾಯಿಗಳನ್ನ ಬಾಡಿಗೆ ಕಟ್ಟಬೇಕು. ಖರೀದಿ ಮಾಡಿದ ರಾಗಿಗಳನ್ನ ತುಂಬಲು ಎಪಿಎಂಸಿ ಆವರಣದಲ್ಲಿ ಹತ್ತಾರು ಗೋಡೌನ್ಗಳಿದ್ರೂ ಕೂಡ ಕಡುಭ್ರಷ್ಟ ಅಧಿಕಾರಿಗಳು ರೈತರಿಗೆ ತೊಂದರೆ ಕೊಡುವ ಉದ್ದೇಶದಿಂದ ಬೇಜವಾಬ್ದಾರಿಯಿಂದ ನಡೆದುಕೊಳ್ತಿದ್ದಾರೆ ಅಂತ ಆಕ್ರೋಶ ವ್ಯಕ್ತಪಡಿಸಿದರು.
ನಾವು ಭಾನುವಾರ ದಿನ ಬೆಳಿಗ್ಗೆ ಬಂದಿರೋ ಗಾಡಿ ಇಲ್ಲೇ ನಿಲ್ಸಿದೆ. ಅಷ್ಟಿನಿಂದ ಬಾಡಿಗೆ ಏನು ಕೊಡಬೇಕು ನಾವು? ರೈತರು ಏನಾಗಬೇಕು? ಮಳೆ ಬಂದ್ರೆ ಏನಾಗಬೇಕು ಹೇಳಿ? ಈ ಥರ ಇದ್ರ ಬಗ್ಗೆ ಕಾಳಜಿ ಯಾರು ತಗೊಳ್ಳ ಏನು ಮಾಡಿದ್ರೆ ಹೆಂಗೆ ಮಾಡಬೇಕು ನಾವು ರೈತರುಗಳು ಹೇಳಿ?
ಇದ್ರ ಬಗ್ಗೆ ಕಾಳಜಿ ವಹಿಸೋರು ಯಾರೂ ಇಲ್ಲ ಇಲ್ಲಿ.
ರಾಗಿ ಗಾಡಿಗಳು ದಿವಸ ಬಾಡಿಗೆ ಎಷ್ಟಾಯ್ತದೆ ಒಂದು ದಿವಸಕ್ಕೆ? 6 ದಿನದಿಂದ ಗಾಡಿ ನಿಂತವೆ ಅಂತಂದ್ರೆ ಬಾಡಿಗೆ ಎಷ್ಟಾಗ್ಬೋದು ಮಾತಾಡಿ ಹೋಗ್ಲಿ ನೀವೇ. ಇಲ್ಲಿ ಏನು ಸಮಸ್ಯೆ ಅಂದ್ರೆ ಏನಿಲ್ಲ, ನಮ್ಗೆ ರಾಗಿ ತಗೊಂಡ್ಬಿಟ್ರೆ ರಾಗಿ ಕೊಟ್ಬಿಟ್ಟು ನಾವು ಮನೆಗೆ ಹೋಗ್ತೀವಿ, ಇನ್ನೇನು ಸಮಸ್ಯೆ ಏನಿಲ್ಲ. ಬೇರೆ ಸಮಸ್ಯೆ ನಮ್ಗೆ ಏನು ಬೇಕಾಗಿಲ್ಲ. ಬೆಳಿಗ್ಗೆ ತಾವಿಂದ ಇದ್ದೀವಿ.
ಅದು ಗಾಡಿ ಓಡೋಕೆ ಟ್ಯಾಕ್ಟ್ರ್ ಬಿಡ್ತಾಯಿಲ್ಲ. ಒಂದು ದಿನಕ್ಕೆ 4,000 ರೂಪಾಯಿ ಬಾಡಿಗೆ, 4 ದಿನಕ್ಕೆ ಎಷ್ಟಾಯಿತು? ಎಲ್ಲಿ ಯಾರು ಸಿಗ್ತಾನೆ, ಕೈಗೆ ಸಿಗ್ತಾ ಇಲ್ವಲ್ಲ, ಸಿಗ್ತಾನೆ ಇಲ್ಲ.
ಅಧಿಕಾರಿಗಳು ಯಾರು ಇಲ್ಲ.
ನೆನ್ನೆ ಬಂದಿದೆ, ಇವತ್ತು ಬಂದಿದೆ. ಯಾರು ಸೂಪರ್ವೈಸರು ಅಂತಾರೆ, ಅವನು ಇಲ್ಲ, ಬುಕ್ತನ ನಂಬರು ಇಲ್ಲ, ಇದು ಇಲ್ಲ, ಫೋನ್ ನಂಬರು ತೋರ್ಸೋದೇ ಇಲ್ಲ.
4 ದಿನ ಆಗೈತೆ, ಅನ್ಲೋಡು ಮಾಡ್ತಾ ಇಲ್ಲ ಇವರು, ರಾಗಿನೂ ತಗೋತಾ ಇಲ್ಲ. ಬರೀ ಲಾರಿ ಬಂದಿಲ್ಲ ಲಾರಿ ಬಂದಿಲ್ಲ ಅಂತ ಬರೀ ಸುಳ್ಳು ಮಾಹಿತಿನೇ ಕೊಡ್ತಾವ್ರೆ. ಏನೇ ಬಂದರೆ ಯಾರೇ ಫೋನ್ ಮಾಡಿದ್ರು ರೆಸ್ಪಾನ್ಸ್ ಅಂತೂ ಮಾಡ್ತಾಯಿಲ್ಲ, ಸ್ಟಾಲು ಕೊಡ್ತಾಯಿಲ್ಲ ಇವರು. ಮೂಟೆಗಳೆಲ್ಲನೂ ಮಳೇಲಿ ನೆನೆಯಕ್ಕೆ ಬಿಟ್ಟಿದ್ದಾರೆ. ಅದರಿಂದ ನಮ್ಮನ್ನ ರೈತರು ನೆನೆಲಿ, ಇಲ್ಲಿ ಎಲ್ಲರೂ ಇಲ್ಲೇ ಇರಲಿ ಅಂತ ಬಿಟ್ಟವ್ರೆ ನಮ್ಮನ್ನ. ಹೋಗಿ ಗೋಲ್ಡನ್ ಕೇಳಿದ್ರೆ ಅವರು ಕಾಂಟ್ರಾಕ್ಟ್ದಾರು ಹೇಳ್ತಾರೆ, ನಾನು ಕಾಂಟ್ರಾಕ್ಟ್ ಮಾಡ್ಸಿದ್ದೀನಿ ಕಣಪ್ಪ, ರೋಡ್ ಕಿತ್ತೋಯ್ತದೆ ಅಂತ ಯಾವನು ಭರವಸೆ ಕೊಡ್ತಾಯಿಲ್ಲ. ಅವ್ರ ಟ್ಯಾಂಕರ್ ಗಾಡಿಗಳು ಓಡಾಡ್ತಾ ಇದ್ದಾವೆ. ನಮ್ಮ 3 ಟನ್ನು ಇಲ್ಲ, 30 ಚೀಲ ಇಲ್ಲ, ರಾಗಿ ಹೊಡಿತೀವಿ ಅಂದರು ರೆಸ್ಪಾನ್ಸ್ ಕೊಡ್ತಾಯಿಲ್ಲ ಅವರು. ಮಾತು ಹೇಳಿದ್ರೆ ನಾನು ಕೊಡಲ್ಲ ಕಣಪ್ಪ, ಎಲ್ಲಾರ ಮಾಡಿಕೊಡಿ ಅಂತ ಅವ್ರು ಹೇಳ್ತಾರೆ. ಇವ್ರು ಕೇಳಿದ್ರೆ ನಮ್ಗೆ ಆ ರೂಮ್ ಕೊಟ್ಟಿದ್ದೀನಿ, ಈ ರೂಮ್ ಕೊಟ್ಟಿದ್ದೀನಿ ಅಂತ ಇವ್ರು ಹೇಳ್ತಾರೆ. ಟ್ಯಾಕ್ಟ್ರು ಬಾಡಿಗೆ ಕೊಟ್ಟರೆ ದಿನಕ್ಕೆ 3,000 ರೂಪಾಯಿ 2,000 ರೂಪಾಯಿ ಬಾಡಿಗೆ ಬಂದಿದ್ದೀವಿ, ಬಾಡಿಗೆ ಕೇಳ್ತವ್ರೆ. ರೈತರುಗಳಿಗೆ ಮಾತ್ರ ಅವತ್ತಿನವ್ರು ರೆಸ್ಪಾನ್ಸ್
ಮೂಲ ರೈತ ಸಂಘಟನೆಯ ಅಧ್ಯಕ್ಷ ಸುರೇಶ್ ಮಾತನಾಡಿ, ಅಧಿಕಾರಿಗಳಿಗೆ ರೈತರ ಕಷ್ಟಗಳ ಅರ್ಥ ಆಗೋದಿಲ್ಲ. ಎಪಿಎಂಸಿ ಆವರಣದಲ್ಲಿರುವಂತಹ ರಾಗಿ ಖರೀದಿ ಕೇಂದ್ರವು ಸಾಕಷ್ಟು ಅವ್ಯವಸ್ಥೆಗಳಿಂದ ತುಂಬಿದೆ. ಒಂದು ವಾರದಿಂದ ನೂರಾರು ಟ್ರ್ಯಾಕ್ಟರ್ಗಳು ಸ್ಥಳದಲ್ಲಿ ನಿಂತಿದ್ದು ಕಿಂಚಿತ್ತೂ ರೈತರ ಬಗ್ಗೆ ಕನಿಕರ ತೋರದೆ ದುರಹಂಕಾರದಿಂದ ವರ್ತನೆ ತೋರಿದ್ದಾರೆ. ಗೋಡೌನ್ಗಳಲ್ಲಿ ಇರಬೇಕಾದ ಖರೀದಿ ರಾಗಿಗಳನ್ನ ಬಯಲು ಶೆಡ್ಗಳಲ್ಲಿ ಇಟ್ಟಿದ್ದಾರೆ. ಇಂತಹ ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಸೂಕ್ತ ಕ್ರಮ ಜರುಗಿಸಬೇಕು ಹಾಗೂ ಕೃಷಿ ಸಚಿವರು ರೈತರ ದನಿಯಾಗಿ ನಿಲ್ಲಬೇಕು ಅಂತ ಸೂಚಿಸಿದರು.
ಏನಿವತ್ತು ನಾಗಮಂಗಲ ತಾಲೂಕು ಹೊರವಲಯದಲ್ಲಿ ಏನು APMC ಇದೆ, APMCಲಿ ಒಂದು ರಾಗಿ ಖರೀದಿ ಕೇಂದ್ರ ಪ್ರಕ್ರಿಯೆ ನಡೀತಾ ಇದೆ. ಇವತ್ತು ಸುಮಾರು ಒಂದು 200ರಿಂದ 250 ಜನ ರೈತರು ರಾಗಿನ ತುಂಬ್ಕೊಂಬಂದಿದ್ದಾರೆ. ಒಂದು 150 ಗಾಡಿಗಳಿದೆ. ಈ ರಾಗಿನ ಖರೀದಿ ಮಾಡಲಿಕ್ಕೆ ಬಂದಿರತಕ್ಕಂಥವ್ರು ಅಧಿಕಾರಿಗಳು ಇದುವರೆಗೂ ಒಂದು ವಾರ ಆಗಿದೆ ರಾಗಿ ಬಂದು, ಇನ್ನೂ ಸಹಿತ ಬೀದಿಲಿ ರಾಗಿನ ನಿಲ್ಲಿಸ್ಕೊಂಡು ನಿಂತಿದ್ದಾರೆ. ಇಲ್ಲಿ ಒಂದು ಶೌಚಾಲಯದ ವ್ಯವಸ್ಥೆ ಇಲ್ಲ, ಒಂದು ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ, ಒಂದು ಊಟದ ವ್ಯವಸ್ಥೆ ಇಲ್ಲ. ಇಲ್ಲಿಂದ ಟೌನ್ಗೆ ಒಂದು ಅರ್ಧ ಕಿಲೋಮೀಟ್ರಿಂದ 1 ಕಿಲೋಮೀಟ್ರ್ ಆಗ್ತದೆ. ಇಲ್ಲಿಂದ ಅವ್ರ ಗಾಡಿನ ನಿಲ್ಲಿಸ್ಬಿಟ್ಟವ್ರೆ. ಇಲ್ಲಿ ಜವಾಬ್ದಾರಿ ಯಾರು? ಇಲ್ಲಿ ಒಂದು ವ್ಯವಸ್ಥೆಗಳನ್ನ ಅಧಿಕಾರಿಗಳು ಯಾವುದೇ ರೀತಿ ಒಂದು ವಾರ ಆದರೂ ಕ್ಯಾರೆ ಅಂತ ಇಲ್ಲ. ಇಲ್ಲಿ ಈ ವ್ಯವಸ್ಥೆನ ಹದಗೆಟ್ಟು ಕೂತಿದೆ. ಇಲ್ಲಿ ಮಿನಿಸ್ಟರ್ ಆಗಿರ್ಬೋದು, ಇಲ್ಲಿ MLAಗಳಾಗಿರ್ಬೋದು, ಇಲ್ಲಿ ಅಧಿಕಾರಿಗಳಾಗಿರ್ಬೋದು, ತಹಸೀಲ್ದಾರ್ ಆಗಿರ್ಬೋದು, ಯಾರೂ ಸಹಿತ ಕ್ಯಾರೆ ಅಂತಲ್ಲ ರೈತರನ್ನ. ಈ ಥರ ಬೀದಿಗೆ ತಗೊಂಬಂದ್ಬಿಟ್ರೆ, ಈ ಥರ ರಾಗಿ ತಿನ್ನೋ ಅನ್ನನ ತಗೊಂಬಂದು ಈಚೆ ಕಡೆ ಬಿಸಾಡ್ಕೊಂಡು ಕೂತ್ಕೊಂಡ್ರೆ ಇವ್ರಿಗೆ ಏನಾರ ಒಂದು ಸ್ವಲ್ಪ ಮಾನವೀಯತೆ ಇದೆಯಾ, ಇಲ್ಲ ಮಾನ ಮರ್ಯಾದೆ ಇದೆಯಾ ಇವ್ರಿಗೆ? ಅಧಿಕಾರಿಗಳಿಗೆ ಜನಗಳ ಕಷ್ಟನ ಹೇಳ್ಕೊಂಡು, ಜನನ ನಾನು ರೈತರ ಪರ ಅಂತ ಹೇಳ್ಕೊಂಡು ಜನ ಅಧಿಕಾರಿಗಳಿಗೆ ಅಧಿಕಾರಕ್ಕೆ ಬರ್ತಾರೆ. ಅವ್ರ ಪರ ಅಂತ ಹೆಸರು ಹೇಳ್ಕೊಂಡ್ ಬಂದಂಥ ವ್ಯಕ್ತಿಗಳು ಇವತ್ತು ರೈತರನ್ನ ತಗೊಂಬಂದು ಬೀದಿಲಿ ನಿಲ್ಸಿದ್ದಾರೆ. ಅವ್ರು ಅಚ್ಚುಕಟ್ಟಾಗಿ AC ರೂಮಲ್ಲಿ ಮನೇಲಿದ್ದಾರೆ. ಇವ್ರಿಗೊಂದು ಸ್ವಲ್ಪ ನಾಚಿಕೆ ಮಾನ ಮರ್ಯಾದೆ ಏನಾರ ಇದೆಯಾ? ಇವ್ರಿಗೆ ಏನಾರ ಅದಿದ್ರೆ ತುರ್ತು ಕೂಡಲೇ ಆ ರೈತರಿಗೆ ಒಂದು ಪರಿಹಾರ ಒದಗಿಸ್ಕೊಡ್ಬೇಕು. ಜೊತೆಗೆ.